ಜಿಲ್ಲಾ ಮಟ್ಟದ ಮೆಹಂದಿ ಕಾರ್ಯಕ್ರಮ ವಿರಾಜಪೇಟೆ ಪುರಸಭೆ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾದ ಹಾಗೂ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಮಾಡಿದ ಹಾಗೂ ಬಹುಮಾನ ನೀಡಿದ ದಾನಿಗಳಿಗೆ ಧನ್ಯವಾದವನ್ನು ಸಮರ್ಪಿಸಲಾಯಿತು. ಸಂಸ್ಥೆಯ ಮುಖ್ಯಸ್ಥೆ ಆಮೀನಾ ಮಾತನಾಡಿ, ತನ್ನ ಹದಿನಾರು ವರ್ಷದ ಯೋಜನೆ ಇಂದು ನೆರವೇರಿದೆ ಎಂದರು. ಈ ಸಂದರ್ಭ ಸಂಸ್ಥೆಯ ಸದಸ್ಯರಾದ ರಾಶಿದಾ ಅಬ್ದುಲ್ ಶುಕೂರ್ ಪಾಲ್ಗೊಂಡಿದ್ದರು.
ನಮಸ್ತೆ ಸರ್, ನಾನು ಆಮಿನಾಸ್ ಡ್ರೀಮ್ ವರ್ಲ್ಡ್ ಸಂಸ್ಥೆಯ ಮುಖ್ಯಸ್ಥೆ. ಈಗಾಗಲೇ ನಾನು ನಿನ್ನೆ ದಿನ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೆ, ಮೆಹಂದಿ ಕಾರ್ಯಕ್ರಮ ಹಾಗೂ ಬ್ಲಡ್ ಡೊನೇಟ್ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೆ. ಸೊ ಅದರಲ್ಲಿ ನಾನೀಗ ಒಂದು ಹದಿನಾರು ವರ್ಷಗಳಿಂದ ನಾನೊಂದು ಆಸೆಯಲ್ಲಿದ್ದೆ. ಏನು ಅಂತ ಹೇಳಿದ್ರೆ, ನನಗೆ ಒಂದು ಮೆಹಂದಿ ಕಾರ್ಯಕ್ರಮವನ್ನು ಕೊಡಗು ಜಿಲ್ಲೆಯಲ್ಲಿ ಈ ಹೆಣ್ಮಕ್ಳಿಗೆ ಒಂದು ಕಲೆಯನ್ನು ಮುಂದೆ ತರಬೇಕು ಅನ್ನೋ ಒಂದು ಕ ಆ ಒಂದು ಆಸಕ್ತಿಯನ್ನು ಇಟ್ಕೊಂಡಿದ್ದೆ. ಸೊ ಅದು ನನಗೆಲ್ಲೂ ಅವಕಾಶ ಸಿಕ್ಕಿರಲಿಲ್ಲ. ಹಾಗಾಗಿ ನನ್ನ ಸ್ವಂತ ಒಂದು ಧೈರ್ಯದಿಂದ ನಾನು ಮುಂದೆ ಬಂದು ಒಂದು ಕಾರ್ಯಕ್ರಮ ಮಾಡಿದೆ. ಮೊದಲನೇ ಕಾರ್ಯಕ್ರಮವೇ ನನಗೆ ಯಶಸ್ವಿಯಾಗಿದೆ. ಸೊ ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ಇದಕ್ಕೆ ಯಾರೆಲ್ಲ ಭಾಗಿಯಾಗಿದ್ದೀರಾ, ತಮ್ಮೆಲ್ಲರ ಸಹಕಾರದಿಂದ ದಾನಿಗಳ ಸಹಕಾರ ಇನ್ನಷ್ಟು ಹೆಚ್ಚಿನದಾಗಿ ನನಗೆ ಸಿಕ್ಕಿರೋದ್ರಿಂದ ಈ ಕಾರ್ಯಕ್ರಮ ಉತ್ತಮವಾಗಿ ಮುಂದೆ ಬಂದು ನಿಂತಿದೆ. ಹೀಗಾಗಿ ಜಿಲ್ಲೆಯಲ್ಲಿ ನಾನು ಈ- ಈ ಮಾಡಿದಂತಹ ಕಾರ್ಯಕ್ರಮಗಳು ಇನ್ನು ಮುಂದಿನ ದಿನಗಳಲ್ಲಿಯೂ ಕೂಡ ಇದಕ್ಕಿಂತ ಹೆಚ್ಚಿನದಾಗಿ ಆ, ಬೆಳೆಸಬೇಕು, ಮಕ್ಕಳುಗಳ ಕಲೆಗಳನ್ನು ಗುರುತಿಸಬೇಕು ಅಂತ ಹೇಳಿಬಿಟ್ಟು ನಾನು ಆಸೆ ಪಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಈಗ ಈ ಕಾರ್ಯಕ್ರಮಕ್ಕೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಮಕ್ಕಳು ಆ, ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಅಂತಹ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಸಪೋರ್ಟ್ ಆಗಿದ್ದೀರಾ, ತಾವುಗಳೆಲ್ಲ ಸ- ಸಂತೋಷವನ್ನ ವ್ಯಕ್ತಪಡಿಸಿದ್ದೀರಾ. ಅಂತಹ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿನದಾಗಿ ಆ, ಎಲ್ಲ ಮಕ್ಕಳುಗಳ ಮನೆಗಳಲ್ಲಿಯೂ ಮು- ಈ ಕಾರ್ಯಕ್ರಮ ಮುಟ್ಲಿ. ಇನ್ನು ಮುಂದಿನ ಆ, ಒಂದು ಸ್ಪರ್ಧೆಗೆ ಎಲ್ಲರೂ ಬರಬೇಕು, ಎಲ್ಲರೂ ಸಹಕರಿಸಬೇಕು. ಆ ಒಂದು ಕಾರ್ಯಕ್ರಮದಿಂದ ನನಗೂ ಕೂಡ ತುಂಬ ಖುಷಿಯಾಗಿದೆ. ಇದಕ್ಕೆ ಸ್ಪರ್ಧಿಸಿದಂಥ ಈ ಮಕ್ಕಳುಗಳಿಗೂ ಕೂಡ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಆ,